Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ವಿಶೇಷವಾಗಿ ವಾರಾಹಿ ದೇವಿಗೆ ಪಂಚಮಿ ತಿಥಿಯಷ್ಟೇ ಅಷ್ಟಮಿ ತಿಥಿ ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ. ನಾನು ಹೇಳಿದ್ದೀನಿ, ಪಂಚಮಿ, ಅಷ್ಟಮಿ ಹಾಗೂ ಸಪ್ತಮಿ ಈ ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ಹಾಗೂ ಈ ಪರಿಹಾರಗಳನ್ನ ಈ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ, ಕಷ್ಟಗಳು ಬೇಗ ತೀರುತ್ತೆ ಅಂತ. ಪಂಚಮಿ ತಿಥಿ ಯಾರೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ವೋ ಅದೇ ಥರ ನೀವು ಈ ಅಷ್ಟಮಿ ಕೂಡ ಅಷ್ಟೇ ಶಕ್ತಿದಾಯಕವಾಗಿರೋದ್ರಿಂದ, ಪ್ಲಸ್ ಈ ದಿನ ಶನಿವಾರ ಕೂಡ ನಮಗೆ ಅಷ್ಟಮಿ ತಿಥಿ ಬಂದಿರೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ದಿನ ಏನೆಲ್ಲ ನೀವು ಪರಿಹಾರಗಳನ್ನ ಈ ದಿನ ಹಾಗೂ ನಾಳೆವರೆಗೂ ನಮಗೆ ಇರುತ್ತೆ. ಈ ದಿನ ರಾತ್ರಿ ಒಂಬತ್ತು ಇಪ್ಪತ್ತಕ್ಕೆ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ನಾಳೆ ರಾತ್ರಿ ಏಳು ಇಪ್ಪತ್ತೆಂಟರವರೆಗೂ ಈ ಅಷ್ಟಮಿ ತಿಥಿಯ ಸಮಯ ಇರೋದ್ರಿಂದ ಇಷ್ಟರ ಒಳಗೆ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಕಷ್ಟಗಳಿಂದ ನಾವು ಪಾರಾಗಬಹುದು. ಸುಮಾರು ಜನಕ್ಕೆ ಪಕ್ಷಿಗಳಿಗೆ, ಮೀನು ಹಾಗೆ ನಾಯಿ ಇವುಗಳಿಗೆಲ್ಲ ಪಕ್ಷಿ ಪ್ರಾಣಿಗಳಿಗೆ ಕೆಲವೊಂದು ವಿಶೇಷ ದಿನಗಳಲ್ಲೂ ಪ್ರತಿನಿತ್ಯ ಅವುಗಳಿಗೆ ಆಹಾರ ಕೊಡೋದು ಎಷ್ಟು ನಮಗೆ ಒಳ್ಳೆಯದು ಮಾಡುತ್ತೆ ಅಂದರೆ ನೀವು ಊಹೆ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರಗಳು ಆ ದಿನಗಳಲ್ಲಿ ನಮಗೆ ಪ್ರತಿನಿತ್ಯ ಸುಮಾರು ಜನ ಈ ರೀತಿ ಫಾಲೋ ಮಾಡ್ತಾರೆ. ನಿಮಗೆ ಯಾವ ದಿನಗಳಲ್ಲೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಕೆಲವೊಂದು ವಿಶೇಷ ದಿನಗಳಲ್ಲಾದ್ರೂ ಮಾಡ್ಕೊಳ್ಳಿ. ತುಂಬ ನೀವಂದುಕೊಂಡ ಕಾರ್ಯಗಳು ನೆರವೇರೋದಕ್ಕೆ ಇದೆಲ್ಲ ಒಳ್ಳೆಯ ಒಂದು ಶಕ್ತಿದಾಯಕವಾದ ಒಂದು ಪರಿಹಾರಗಳು ಅಂತ ಹೇಳ್ಬಹುದು. ಈ ದಿನ ನಮಗೆ ಅಷ್ಟಮಿ ತಿಥಿ ಇರೋದ್ರಿಂದ ನೀವು ನಾಯಿಗೆ, ಇರುವೆಗೆ ಅಥವಾ ಪಕ್ಷಿಗಳಿಗೆ ನಿಮ್ಮ ಕೈಲಾದಷ್ಟು ಏನಾದರೂ ಅವುಗಳಿಗೆ ಆಹಾರ ಕೊಡಿ. ಈ ದಿನ ಪ್ರತಿನಿತ್ಯ ಕೊಡ್ತೀವಿ ಅಂದ್ರೂ ನಿಮ್ಮ ಎಷ್ಟೇ ಕಠಿಣ ಸಮಸ್ಯೆಗಳು, ಬೆಟ್ಟದಷ್ಟು ಸಮಸ್ಯೆಗಳಿದ್ರೂ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊಳ್ತಾ ಬರುತ್ತೆ. ಇದೆಲ್ಲನೂ ನೀವು ಈ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಹಾಗೆ ಈ ದಿನ ತುಂಬ ವಿಶೇಷವಾಗಿ ವಾರಾಹಿ ದೇವಿಯ ಫೋಟೋ, ವಿಗ್ರಹ ಇದ್ದರೆ ನೀವು ಯಾವ ಥರ ಪೂಜೆ ಮಾಡ್ಕೊಳ್ಬಹುದು ಅನ್ನೋದು ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನೀವು ಏನಾದರೂ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಎಲ್ರಿಗೂ ಎಲ್ಲರೂ ಮಾಡಿಕೊಳ್ಳುವ ಸುಲಭವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನ ಅಕ್ಕ ನಾವು ಕೆಲಸಕ್ಕೆ ಹೋಗಲೇಬೇಕು, ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ನಮ್ಮ ಜೀವನ ನಡೆಯೋದಿಲ್ಲ, ನಾವು ಬರೋದು ಲೇಟ್ ಆಗುತ್ತೆ, ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ, ಆಗೆಲ್ಲ ಮಾಡ್ಕೊಳ್ಬಹುದಾ ಪರಿಹಾರಗಳನ್ನ ಅಂತ ಹೇಳ್ತಾ ಇದ್ದೀರಾ. ಮಾಡ್ಕೊಳ್ಬಹುದು. ಯಾಕಂದರೆ ಎಲ್ಲ ದೇವ್ರಿಗೂ ನಾವು ಮಾಡ್ಕೊಳ್ಳಲ್ಲ. ಆದರೆ ವಾರಾಹಿ ದೇವಿ ಬಂದು ಗುಪ್ತ ದೇವತೆ ಅಂತ ಕರಿತೀವಿ, ರಾತ್ರಿ ದೇವತೆ ಅಂತ ಕರಿತೀವಿ ಆ ತಾಯಿಯನ್ನು. ರಾತ್ರಿಗಳಲ್ಲೇ ಆ ತಾಯಿಯನ್ನು ಪೂಜೆ ಮಾಡ್ಕೊಳ್ತಾರೆ. ಅದರಿಂದ ನೀವು ಏನು ಭಯ ಪಡದೆ ರಾತ್ರಿ ನೀವು ಎಷ್ಟು ಗಂಟೆಗೆ ಕೆಲಸದಿಂದ ಬಂದ್ರೂ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಯಾಕಂದರೆ ರಾತ್ರಿ ಪೂರ ಆ ತಾಯಿಗೆ ನಾವು ಪೂಜೆಗಳನ್ನ ಮಾಡ್ಕೊಳ್ತಾ ಇದ್ದರೆ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರಿಂದ ನೀವು ಏನು ಭಯ ಪಡದೆ ನಂಬಿಕೆಯಿಂದ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಈ ದಿನ ಹೇಳುವ ಪರಿಹಾರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಯಾಕಂದರೆ ಸುಮಾರು ಜನಕ್ಕೆ ಪ್ರಾಬ್ಲಮ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಆದರೆ ಕೆಲವೊಂದು ದಿನಗಳಲ್ಲಿ ಈ ಥರ ಶಕ್ತಿದಾಯಕವಾದ ದಿನಗಳಲ್ಲಿ ಏನಾದರೂ ಒಂದು ರಿಸ್ಟ್ರಿಕ್ಷನ್ ಅನ್ನೋದು ಬಂದುಬಿಟ್ಟಿರುತ್ತೆ. ಆಗ ಮಾಡ್ಕೊಳ್ಳದೆ ಇದ್ದರೆ ನಮಗೆ ತಾಯಿಯ ಆಶೀರ್ವಾದ ಸಿಗೋದಿಲ್ವ, ಈ ರೀತಿ ನಾವೆಲ್ಲ ಅಂದ್ಕೊಳ್ತಾ ಇರ್ತೀವಿ. ಆ ಥರ ಏನೂ ಇಲ್ಲ. ಈ ದಿನ ನೀವು ಒಂದು ಬಿರಿಯಾನಿ ಎಲೆಯನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುವಂಥದ್ದು. ಅದು ಚಿಕ್ಕ ಸೈಜ್ ಇರಬಹುದು ಅಥವಾ ದೊಡ್ಡ ಸೈಜ್ ಇರಬಹುದು. ಅದನ್ನು ನೀವು ತಗೊಂಡು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ. ಈ ಮಂತ್ರವನ್ನು ನೀವು ಬ್ಲ್ಯಾಕ್ ಪೆನ್ ಒಂದನ್ನು ಹೊರತುಪಡಿಸಿ ಅದನ್ನು ಮಾತ್ರ ಯೂಸ್ ಮಾಡಬೇಡಿ. ಇನ್ನು ಯಾವ ಪೆನ್ನಾದರೂ ತಗೊಳ್ಳಿ. ನಿಮ್ಮ ಕೋರಿಕೆಗಳು ಇನ್ನೊಬ್ಬರಿಗೆ ಕಷ್ಟ ಆಗೋ ರೀತಿ ಇರಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಆಗೋ ರೀತಿ ಇರಲೇಬಾರ್ದು. ಆ ಥರ ಇರುವ ಕೋರಿಕೆಗಳನ್ನ ನೀವೇನೇ ಕೋರಿಕೆಗಳನ್ನ ಕೇಳ್ಕೊಂಡ್ರೂ ತಪ್ಪದೇ ತಾಯಿ ನೆರವೇರಿಸ್ಕೊಡ್ತಾರೆ. ಈ ಮಂತ್ರವನ್ನು ನೀವು ಬರೆದು ಬಿಟ್ಟು ಒಂದು ಸೈಡು, ಇನ್ನೊಂದು ಸೈಡು ನಿಮ್ಮ ಬಹಳ ಮುಖ್ಯವಾದ ಏನಾದರೂ ಒಂದು ನಿಮ್ಮ ಕೊರತೆ ಕೊರತೆ ಇರಬಹುದು, ಕೋರಿಕೆ ಇರಬಹುದು, ಏನೇ ಒಂದು ಅದು ನಮ್ಮ ಲೈಫಲ್ಲಿ ಇನ್ಕಂಪ್ಲೀಟ್ ಅಂತ ಅಂದ್ಕೊಳ್ತೀವಲ್ವ, ಅದನ್ನು ನೀವು ಬಹುಮುಖ್ಯವಾದ ಒಂದು ಕೋರಿಕೆಯನ್ನು ಮಾತ್ರ ಬರೆದು ಬಿಟ್ಟು ಇವತ್ತು ರಾತ್ರಿ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಈ ದಿನ ಅಷ್ಟಮಿ ತಿಥಿಯ ಒಂದು ಪ್ರಭಾವ ಇರೋದರಿಂದ ನಮಗೆ ಈ ಒಂದು ಪ್ರಕೃತಿಯಲ್ಲೂ ಕೂಡ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಅದನ್ನೆಲ್ಲನೂ ನಮಗೆ ಒಂದು ಪಾಸ್ ಆಗೋದಕ್ಕೆ ಈ ಪರಿಹಾರಗಳು ಮಾಡಿಕೊಂಡಾಗ ಕಷ್ಟಗಳು ಬೇಗ ತೀರೋಗುತ್ತೆ ಅನ್ನೋದಕ್ಕೆ ಬರ್ಕೊಂಡು ರಾತ್ರಿ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಈ ಮಂತ್ರವನ್ನು ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳೋದಕ್ಕೂ ಮುಂಚೆ ಹನ್ನೊಂದು ಬಾರಿ ಪಠಣೆ ಮಾಡಬೇಕಾಗುತ್ತೆ. ಹನ್ನೊಂದು ಬಾರಿ ಪಠಣೆ ಮಾಡಾದಮೇಲೆ ತಲೆದಿಂಬಿನ ಕೆಳಗೆ ಇಟ್ಟು ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವು ಮನೆಯಲ್ಲೇ ಸಾಂಬ್ರಾಣಿ ಏನು ಹಾಕ್ತೀವಿ ನೋಡಿ, ದೇವ್ರಿಗೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಆ ಸಾಂಬ್ರಾಣಿ ಜೊತೆ ನೀವು ಇದನ್ನು ಹಾಕಿಬಿಟ್ಟು ಸುಟ್ಬಿಡಿ, ಅಥವಾ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ಯಾರೂ ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಈ ರೀತಿ ನೀವು ಮಾಡಿ ನೋಡಿ. ಅಷ್ಟಮಿ ತಿಥಿಯಂದು ತುಂಬ ಶುಭದಾಯಕವಾಗಿರುತ್ತೆ. ಹಾಗೂ ಅಥವಾ ನೀವು ಇಷ್ಟು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾವು ಎಲ್ಲೋ ದೇವಸ್ಥಾನಗಳ ಹತ್ತಿರ ಕೂಡ ಇದ್ದೀವಿ ಅಂದರೆ ತಪ್ಪದೇ ನೀವು ಕಾಲಭೈರವ ದೇವಸ್ಥಾನದಲ್ಲೂ ಕೂಡ ಹೋಗಿ ಒಂದು ದೀಪ ಹಚ್ಚಿ ಬನ್ನಿ, ಅಥವಾ ದೇವ್ರಿಗೆ ನಮಸ್ಕಾರ ಮಾಡಿ ಬನ್ನಿ. ತುಂಬ ಶಕ್ತಿದಾಯಕವಾಗಿರುತ್ತೆ. ಎಷ್ಟೋ ಕಷ್ಟಗಳಿಂದ ನೀವು ಬಹಳ ಬೇಗ ಪರಿಹಾರಗಳನ್ನ ಪಡ್ಕೊಳ್ಬಹುದು. ಇಷ್ಟೇ ಸುಲಭದಾಯಕವಾದ ಪರಿಹಾರಗಳು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.